ಅದೇ ಫೋಟೋ ಎಲ್ಲ ವಿಡಿಯೋ ಮಾಡ್ತಿದ್ದೀನಿ. ಅಥರ್ವ ಎಲ್ಗೆ ಹೋಗ್ತಿದ್ಯಮ್ಮ? ಡಿಯರ್ ಹತ್ರ. ಓಕೆ. ಆ್ಯಂಡ್ ನಮ್ಮ ಅಥರ್ವಂದು ಔಟ್ಫಿಟ್ಟು ಸರಿಯಾಗಿ ಕಾಣಿಸಲ್ಲ, ನಾನೊಂದು ಫೋಟೋ ಹಾಕ್ತೀನಿ, ಶೇರ್ ಮಾಡ್ತೀನಿ. ಓಕೆ, ಬನ್ನಿ ಹೊರಡೋಣ. Go now, all set, ready to move. And full ಬಿಸಿಲೈತೆ. ನಾ ಆ್ಯಕ್ಚುಲಿ ಮಳೆ ಬಂತಲ್ಲ ನಿನ್ನೆ, ತಂಪಿರುತ್ತಂತ ಅಂದ್ಕೊಂಡಿದ್ವಿ, ಬಟ್ ಫುಲ್ ಬಿಸಿಲೈತೆ. ನೋಡೋಣ. ಏಯ್ ಓಕೆ, ಹೊರಡೋಣ ಇವಾಗ, ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
ಈಗ ಹೇಳು ಗುರು, ಈಗ ಹೆಂಗ್ ಹೋಗ್ಬೇಕು?
Hi friends, actually good afternoon.
ಜಲ್ದಿ.
ಇದು ಮಧ್ಯಾಹ್ನ ಆಚೆ ಹೋಗ್ತಿದ್ವಿ ಅಂತ ವ್ಲಾಗ್ ಬೇಗ ಸ್ಟಾರ್ಟ್ ಮಾಡ್ಕೊಂಡೆ. ಇವತ್ತು ರಾಮ್ ಚಿಲ್ಮೆಗೆ ಹೋಗೋಣ ಅಂತ. ತುಂಬಾ ದಿನ ಅಲ್ಲ, ಸಾರಿ, ವರ್ಷ ಆಗೋಯ್ತು ರಾಮ್ ಚಿಲ್ಮೆಗೆ ಹೋಗಿರ್ಲಿಲ್ಲ. ಆ ರೂಟಲ್ಲಿ ಅಡ್ಡಾಡಿದೀವಿ, ಬಟ್ ಅಲ್ಲಿಗೆ ಹೋಗಿಲ್ಲ. ಸೊ ಇವತ್ತು ಕರ್ಕೊಂಡು ಹೋಗ್ತೀನಿ ನಿಮ್ಗೂನು. ಬನ್ನಿ, ಇವತ್ತಿನ ದಿನ ಹೆಂಗಾಗುತ್ತಂತ ನೋಡೋಣ. ಆ್ಯಂಡ್ ನಾವು ಹೋಗ್ತಿರೋದು ಬೈಕಲ್ಲಿ. ನನ್ನ ಫೇವ್ರೆಟ್ ಥಿಂಗ್ ಅಂದರೆ ಇದೊಂದೇ. ನಾನು ಅಲ್ಲಿ ಎಂಜಾಯ್ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಬಟ್ ಬೈಕಲ್ಲಿ ಇಲ್ಲಿಂದ ಅಲ್ಲಿಗೆ ಹೋಗ್ತೀನಲ್ಲ, ಅದೇ ಎಂಜಾಯ್ ಮಾಡ್ತೀನಿ ನಾನು. ಆ್ಯಂಡ್ ಬನ್ನಿ, ಇವತ್ತು ನಾನು ಅಥರ್ವಂದು ಔಟ್ಫಿಟ್ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ, ಒಂದು ಫೋಟೋ ಹಾಕಿರ್ತೀನಿ ಪಕ್ಕಕ್ಕೆ, ನೋಡ್ಕೊಂಬಿಟ್ಟು ಬನ್ನಿ.
ಹಾಯ್ ಫ್ರೆಂಡ್ಸ್, ಇವಾಗ ನಾವು ಹೋಗ್ತಿರೋದು ನಾಮದ ಚಿಲುಮೆ ಅಂತ. ಅದಕ್ಕೆಲ್ಲರೂ ಅದು ಕ್ಯಾಶುವಲ್ ಆಗಿ ಅದು ರಾಮ್ ಚಿಲುಮೆ ರಾಮ್ ಚಿಲುಮೆ ಅಂತಾರೆ. ಬಟ್ ಅದು ಆ್ಯಕ್ಚುಲಾಗಿ ಏನು ಅಂದರೆ ನಾಮದ ಚಿಲುಮೆ ಅಂತ. ಏನಕ್ಕೆ ಆ ಹೆಸರು ಬಂದಿರೋದು ಅಂತ ಅಂದರೆ, ರಾಮ, ಸೀತೆ ಮತ್ತು ಲಕ್ಷ್ಮಣ ಮೂರು ಜನರು ಇಲ್ಲಿಗೆ ಬಂದಿರ್ತಾರೆ. ಸೊ ಅವ್ರು ಬಂದಾಗ ವನವಾಸ ಟೈಮಲ್ಲಿ ಕಾಡಿಗೆ ಬಂದಿರ್ತಾರೆ. ಸೊ ಆವಾಗ ರಾಮ ತಿಲಕ ಹಚ್ಕೋಬೇಕಾಗಿರುತ್ತೆ, ಬಟ್ ನೀರು ಸಿಕ್ಕಿರಲ್ಲ ಎಲ್ಲೋ ಅವ್ರಿಗೆ. ಸೊ ಅವ್ರೇನು ಮಾಡ್ತಾರೆ ಅವಾಗ ಅಂತ ಅಂದಾಗ, ರಾಮ ಬಾಣ ಬಿಟ್ಟಾಗ ಅದು ಹೋಗ್ಬಿಟ್ಟು ಒಂದು ರಾಕ್ ಅಂದರೆ ಒಂದು ಒಂದು ದೊಡ್ಡದು ರಾಕಿಗೆ ಅದು ಬಡಿದು ಅದು ಹೋಲಾಗುತ್ತೆ. ಅವಾಗ ಹೋಲಿಂದ ನೀರು ಚಿಮ್ಮಕ್ಕೆ ಸ್ಟಾರ್ಟ್ ಆಗ್ತತೆ. ಸೊ ಅವಾಗಿಂದ ಅದರ ಹೆಸರು ನಾಮದ ಚಿಲುಮೆ ಅಂತ ಇಲ್ಲಿ ಹೆಸರು ಬಂದಿರೋದು. ತುಂಬ ಅಂದರೆ ತುಂಬ ಚೆನ್ನಾಗೈತೆ. ಆಚೆ ಕಡೆ ಎಲ್ಲ ಡಿಯರ್ಸ್ ಇದ್ದಾವೆ. ಕೋತಿಗಳು ಮಾತ್ರ, ಮಂಕೀಸು ಸಿಕ್ಕಾಪಟ್ಟೆ ಮಂಕೀಸ್ ಇರ್ತವೆ ಇಲ್ಲಿ. ಹೋಗೋರೆಲ್ಲ ಹುಷಾರಾಗಿ ಹೋಗ್ಬೇಕಷ್ಟೆ. ಇಲ್ಲಿ ಎಂಟ್ರಿ ಫೀಸ್ ಇರುತ್ತೆ, ಒಬ್ರಿಗೆ ಟೆನ್, ದೊಡ್ಡೋರಿಗೆ ಟೆನ್ ರುಪೀಸು, ಮಕ್ಳಿಗೆ ಫೈವ್ ಫೈವ್ ರುಪೀಸ್ ಏನೋ ಇರಬೇಕಷ್ಟೆ, ಜಾಸ್ತಿ ಏನಿಲ್ಲ. ಹೋಗಿ ಎಂಜಾಯ್ ಮಾಡೋಕ್ಕೆ ಎಂಜಾಯ್ ಮಾಡೋಕ್ಕೆ ಮಾತ್ರ ಇದು ಒಂದು ಒಳ್ಳೆ ಸ್ಪಾಟ್ ಅಂತಲೇ ಹೇಳ್ತೀನಿ ನಾನು. ಡಿಯರ್ಸ್ ಎಲ್ಲ ಇದ್ದಾವೆ ಆಚೆ ಕಡೆ ಎಲ್ಲ, ಡಿಯರ್ಸ್ ತುಂಬ ಚೆನ್ನಾಗಿದ್ದಾವೆ. ಸೊ ಎಷ್ಟು ಬಿಸಿಲಿತ್ತು ಅಂದರೆ ಅಪ್ಪ, ಸೀರಿಯಸ್ಲಿ ತುಂಬ ಅಂದರೆ ತುಂಬ ಬಿಸಿಲಿತ್ತು. ನೀವು ನನ್ನ ಲಾಸ್ಟ್ ವಿಡಿಯೋ ನೋಡಿದರೆ ಎಲ್ಲರಿಗೂ ಗೊತ್ತಾಗಿರುತ್ತೆ, ಸಿಕ್ಕಾಪಟ್ಟೆ ಮಳೆ ಬಂದಿತ್ತು ರಾತ್ರಿ. ನಾನು ಮಾರ್ನಿಂಗ್ ಇಷ್ಟೊಂದು ಬಿಸಿಲಿರಲ್ಲ ಅಂದ್ಕೊಂಡ್ವಿ, ಬಟ್ ಸಿಕ್ಕಾಪಟ್ಟೆ ಬಿಸಿಲು. ಪಾಪ ಕೋತಿಗಳು ಮಂಕೀಸ್ಗೆಲ್ಲ ಹೆಂಗೆ ಅಂದರೆ ಅವಕ್ಕೆ ಫರ್ ಇರೋದ್ರಿಂದ ಅವಕ್ಕೆ ತಡ್ಕೊಳಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಅವು ಆರಾಮಾಗಿ ತಣ್ಣನ ಜಾಗ ಹುಡ್ಕೊಂಡು ಈ ಥರ ಮಲಗಿದ್ವು. ಇಲ್ಲೆಲ್ಲ ಜಿಂಕೆ ಇದ್ವು, ಡಿಯರ್ಸು, ಅವು ಒಂದು ಸ್ವಲ್ಪ ದೂರದಲ್ಲಿದ್ವು, ಬಟ್ ಕಾಣಿಸ್ತಿದ್ವು. ಅಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿದ್ವಿ. ಮಾಡಿಬಿಟ್ಟು ಒಂದು ಅಲ್ಲಿ ಇಲ್ಲಿ ಎಲ್ಲ ಕಡೆ ಒಂದು ಮೂರು ಮೂರು ನಾಲ್ಕು ನಾಲ್ಕು ಫೋಟೋ ಶೂಟ್ಸ್ ಅಂತೂ ಕಂಪಲ್ಸರಿ ಅಲ್ಲ. ಅದು ಇಂಥ ಫಾರೆಸ್ಟಿಗೆ ಬಂದಾಗ ಫೋಟೋ ತಕ್ಕೊಳ್ಳಿಲ್ಲ ಅಂದರೆ ಹೆಂಗಾಗುತ್ತಲ್ವಾ? ಸೊ ಅದಕ್ಕೆ ನಾವೆಲ್ಲದ್ರದ್ದು ಒಂದು ಸ್ವಲ್ಪ ಸ್ವಲ್ಪ ಫೋಟೋ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಆ್ಯಂಡ್ ನೋಡ್ಬೋದು ಡಿಯರ್ಸು ಫುಲ್ ಕಾಡಲ್ಲಿ ಫಾರೆಸ್ಟಲ್ಲಿ ಹಂಗೆ ಬಿಟ್ಬಿಟ್ಟಿದ್ದಾರೆ, ಯಾರೂ ಅದಕ್ಕೆ ಹಿಂಸೆ ಮಾಡಲ್ಲ. ಆ್ಯಂಡ್ ಒಂದು ಒಂದು ಫೀಟಷ್ಟು ಡಿಸ್ಟೆನ್ಸ್ ಬಿಟ್ಟು ಒಂದು ಕಂಬೆ ಹಾಕಿದ್ದಾರೆ. ಸೊ ಅಲ್ಲೇ ನಿಂತ್ಕೊಂಡು ನಾವು ನೋಡಬೇಕು ಅನ್ನೋ ರೇ ಅನ್ನೋ ಥರ. ಇದೆಲ್ಲ ಕ್ರೊಕೊಡೈಲ್ಸ್ ಆ ನೀರಿಂದ ಬರ್ತಿದ್ದಾವೇನೋ ಅನ್ನೋ ಥರ ತ್ರೀ ಡಿ ಮಾಡಿದರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈಗ ನೋಡ್ಬೋದು ಇದೇನಾಯ್ತಲ್ಲ, ಇದೇ ನಾಮದ ಚಿಲುಮೆ. ನಾಮ ಅಂದರೆ ತಿಲಕ ಅಂತ, ಚಿಮ್ ಚಿಲುಮೆ ಅಂತಂದರೆ ಚಿಮ್ಮದು ಅಂತಾರಲ್ಲ, ಸೊ ಅದಕ್ಕೋಸ್ಕರ ಅದಕ್ಕೆ ಹೆಸರು ನಾಮದ ಚಿಲುಮೆ ಅಂತ ಬಂತು. ಯಾವಾಗಾದ್ರೂ ನೋಡ್ಬೋದು ನೀವಿಲ್ಲಿ ನೀರು ಯಾವಾಗೂ ಇದೇ ಥರ ಚಿಮ್ತಾನೆ ಇರ್ತತೆ ಇಲ್ಲಿ. ನೀ ಎಂಥ ಬರಗಾಲ ಬಂದಾಗೂ ಇಲ್ಲಿ ನೀರು ಹೋಗಿಲ್ಲ, ಅಷ್ಟು ಚೆನ್ನಾಗಿ ಇರ್ತವೆ ಇಲ್ಲಿ ನೀರುಗಳು. ಅಲ್ಲಿಂದ ಆ ಥರ ಫ್ರೆಶ್ ಆಗಿ ವಾಟ್ರ್ ಬರ್ತಾನೆ ಇರ್ತವೆ. ಇಲ್ಲೆಲ್ಲ ಕುಡಿತಾರೆ, ತಲೆಗೆ ಹಾಕ್ಕೊತಾರೆ. ತುಂಬ ಇದು ರಾಮಾಯಣದಲ್ಲಿ ಇದ್ರದಿಂದ ತುಂಬ ಫೇಮಸ್ ಇದು. ಆ್ಯಂಡ್ ಅದೆಲ್ಲ ನೋಡ್ಕೊಂಡ್ಮೇಲೆ ಅಥರ್ವ್ಗೆ ಮಾರ್ನಿಂಗ್ ಉಪ್ಪಿಟ್ಟು ಮಾಡಿದ್ದೆ. ಸೊ ಅಥರ್ವ್ಗೆ ಉಪ್ಪಿಟ್ಟು ಕಟ್ಕೊಂಬಂದಿದ್ದೆ. ಆ್ಯಂಡ್ ಅಮ್ಮ ಒಂದು ಸ್ವಲ್ಪ ಏನೋ ಸ್ನ್ಯಾಕ್ಸ್ ಪ್ಯಾಕ್ ಮಾಡಿಕೊಟ್ಟಿದ್ರು. ಎಲ್ಲ ತಿನ್ಕೊಂಡು ತಿನ್ನೋಕ್ಕಾಗಲಿಲ್ಲ ಅಲ್ಲಿ ಫುಲ್ಲು, ಯಾಕಂತಂದರೆ ಕೋತಿ ಕಾಟ ಅಲ್ಲ. ಸೊ ಒಂದೆರಡು ತುತ್ತಷ್ಟೇ ಅಥರ್ವ್ಗೆ ತಿನ್ಸೋಕ್ಕಾಯ್ತು, ಆಮೇಲೆ ತಿನ್ಸೋಕ್ಕೆ ಆಗಲಿಲ್ಲ. ಸೊ ಒಂದು ಸ್ವಲ್ಪ ಎರಡೇ ಎರಡು ತುತ್ತು ತಿನ್ಕೊಂಡು ಹೊರಟ್ವಿ ನಾವು, ಜಾಸ್ತಿ ಹೊತ್ತು ಇರಲಿಲ್ಲ. ಯಾಕೆ ಅಂತಂದರೆ ಮಧ್ಯಾಹ್ನ ಮಳೆ ಅಂತ ಹೇಳ್ಬಿಟ್ಟು ನಾವು ಇದರಲ್ಲಿ ವೆದರ್ ರಿಪೋರ್ಟಲ್ಲಿ ನೋಡಿದ್ವಿ. ಸೊ ಇನ್ನೇನು ಸಂಜೆ ಮಳೆ ಬರುತ್ತಷ್ಟರಲ್ಲೇ ಮನೆ ಮುಟ್ಕೋಬೇಕು ಅನ್ ಅಂತ ನಾವು ಬೇಗ ಹೊರಟ್ವಿ. ಆನ್ the way ತಂಪಾದ ವೆದರು, ಈ ಥರ ಆ ಕಡೆ ಈ ಕಡೆ ಟ್ರೀಸು, ಗ್ರೀನರಿ, ಇದನ್ನ ನೋಡೋಕ್ಕೆ ಚೆಂದ. ಆ್ಯಂಡ್ ಒಂದು ಆನ್ the way ಹೋಗ್ತಿರ್ಬೇಕಾದ್ರೆ ನನಗಿದು ನಾಟಿ ಕೋಳಿ ಮೊಟ್ಟೆ ಇರುತ್ತಲ್ಲ, ಅದು ಬೇಕಾಗಿತ್ತು ಅಥರ್ವಗೆ ತಿನ್ಸೋಕ್ಕೆ ಅಂತ. ಸೊ ಇಲ್ಲೆಲ್ಲ ಕಾಂಟ್ಯಾಕ್ಟ್ ಮಾಡಿದ್ವಿ, ಎಲ್ಲ ಖಾಲಿ ಆಗತ್ತೆ ಖಾಲಿ ಆಗತ್ತೆ ಅಂದರು. ಇನ್ನೊಂದು ಫಿಫ್ಟೀನ್ ಡೇಸ್ ಬಿಟ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿ ಅಂದರು. ಮಾಡಿದ್ವಿ, ಬಟ್ ನಮಗೇನು ಸಿಗಲಿಲ್ಲ. ಓಕೆ ನೋಡೋಣ ಅಂತ ಅಲ್ಲಿಂದ ತುಮಕೂರು ರೀಚ್ ಆಗಿ ವಿಶಾಲ್ ಮಾರ್ಟ್ಗೆ ಹೋಗ್ಬೇಕಿತ್ತು ಅಂತ ವಿಶಾಲ್ ಮಾರ್ಟ್ಗೆ ಹೋದ್ವಿ.
ವಿಶಾಲ್ ಮಾರ್ಟಿಗೆ ಬಂದಿದ್ದು, ಸೊ ಆಫರ್ಸ್ ನೋಡ್ಕೊಂಡು ಹೋಗೋಣ ಅಂತ. ಅಲ್ಲ ಸ್ಲೈಮ್ ಅಲ್ಲ ಅದು, ಅದು ಸ್ಲೈಮ್ ಅಲ್ಲ ನೋಡಲ್ಲಿ ಏನೋ ಬೇರೆ ಐತೆ ದೊಡ್ಡವ್ರದ್ದು ಅಂತದು. ಇಟ್ಬಿಡು, ಅದು ಸ್ಲೈಮ್ ಅಲ್ಲ, ಇಟ್ಬಿಡ್ ಬಾ. ಆ ಸ್ಲೈಮ್ ಅಲ್ಲ ಬಾ ಬಂಗಾರಿ. ಹಾ ಬುಕ್ಕ ಅಲ್ಲಿ ಒಳಗಡೆನೂ ಇದಾವೆ, ನೋಡ್ಕೊಂಬಿಟ್ಟು ಬರೋಣ ನಡಿ. ಅದಲ್ಲ ಚಿನ್ನ, ಅದಲ್ಲ, ಬುಟ್ಟಿ ತಗೋ ಅಲ್ಲಿ. ಎಷ್ಟು ರಶ್ ಐತೆ, ಎಷ್ಟು ಅಲ್ಲಿ. ವಿಶಾಲ್ ಮಾರ್ಟಿಂದ ಹೊರಗೆ ಬಂದ್ವಿ, ಏನಾರ ತಿನ್ನೋಣ ಕುಡಿಯೋಣ ಅಂತ, ಜ್ಯೂಸ್ ಕುಡಿದ್ಬಿಟ್ಟು ಹೊರಡೋಣ ಅಂತ. ಜ್ಯೂಸೇ ಬೆಸ್ಟು, ಜ್ಯೂಸ್ ಹತ್ರನೇ ಕರ್ಕೊಂಡು ಹೋಗ್ತೀನಿ ಈಗ. ನಮ್ಮ ಅತ್ತರ್ಗೆ ವಾಟರ್ ಮಿಲನ್ ಇದು ಹಂಗೆ ಜಗ್ಗಿದ್ರೆ ಕೆಳಗಡೆ ಬೀಳುತ್ತಮ್ಮ, ಕುಡಿ ನೀನು, ನಾನು ಹಿಡ್ಕೊಂಡು.
ಈ ಕಡೆಯಿಂದ ಹೋಗಿಸ್ಕೋ.
ನಾನು ಬಟರ್ ಫ್ರೂಟ್ ತಗೊಂಡಿದ್ದೆ ಅಥರ್ವಾಗ, ಅವಾಗ ವಾಟರ್ ಮಿಲನ್ ಕುಡಿಸ್ದೆ, ಈಗ ನಾನು ಬಟರ್ ಫ್ರೂಟ್ ತಗೊಂಡೆ. ಇವರು ಅದೇನೋ ಸನ್ಯಾಸತ್ವ ಅಂತೆ, ಅದೇನೋ ಸನ್ಯಾಸತ್ವ ಅಂತೆ, ಅದನ್ನ ತಗೊಂಡಿದ್ದಾರೆ. ಅವ್ರಿಗೇನು ಬೇಡ ಅಂತೆ. ಇಂಥ ಪ್ರಾಣಿಗಳು ಎಲ್ಲಾನ ಸಿಗ್ತಾರ. ಇಲ್ಲಿಂದ ಆಸ್ ಯೂಶುವಲ್ ಪೆಟ್ರೋಲ್ ಬಂಕಿಗೆ ಬಂದಿರೋದು, ಪೆಟ್ರೋಲ್ ಹಾಕಿಸ್ಕೊಂಡು ಹೋಗೋಣ ಅಂತ.
ಗಾಡಿ ನಂಬರ್ ಮಾಮೂಲಿ ಮ್ಯಾನ್ಯಲ್ದು.
ಓಕೆ, ಸೊ ಆವಾಗ ಅಲ್ಲಿಂದ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ನನಗಾಗಲಿಲ್ಲ. ಬಂದು ಒಂದು ಸ್ವಲ್ಪ ನಂದು ಪ್ಲ್ಯಾನಿಂಗ್ ಎಲ್ಲ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡೆ. ಆ್ಯಂಡ್ ಯಾಕೋ ಇಷ್ಟು ಲೈಟ್. ಓಕೆ, ಸೊ ಇವಾಗ ಮನೆಗೆ ಹೋಗಿ, ಆ ಕಡೆ ಮನೆಗೆ ಹೋಗಿ ಅಲ್ಲಿಂದ ತಿರ್ಗಾ ಬಂದು ಮಲ್ಗೋದು.
ಅದು ಬೇಡ ಬಾಮ. ಬಾ. ಯಾವ ಬ್ರಿಡ್ಜ್ ಸರ್ ನೋಡಿದ್ರಲ್ಲ?
ಜಮುನಾಪುರಿ.
ಜಮುನಾಪುರಿ. ಇಲ್ಲಿ ಇಲ್ಲಿ.
ಏ
ಹಾಂ,
ಅಮ್ಮ ಅಮ್ಮ,
ನೋಡಿ ನಿಮ್ಮ ನಿಮ್ಮಪ್ಪ ಆಮೇಲೆ ಹತ್ತತ್ ನೋಡಿ.
ಏ ಅತ್ತ ಹಿಂದೆ ಬರಮ್ಮ.
ಹಿಂಗೆ ಹಿಡ್ಕೊಳ್ಳಿ ನೀವು, ಮೇಲೆ ಹತ್ತತ್ ಹಿಡ್ಕೊಳ್ಳಿ ನೀವು ಮೇಲ್ಗಡೆ.
ಅವನ್ ಬೇಡ ರೀ, ಕತ್ತರ್ ಕೈ ಬಿಡು ಬಂಗಾರಿ ನೀನು,
ತಿಂತಾಯ್ತಲ್ಲ, ನೀನೆಂತ ಕಳ್ತಿದ್ಯಾ? ಅಮ್ಮ ಬೈತಿಲ್ಲ, ಹುಷಾರು ಅಂತಿರೋದಷ್ಟೇ. ಓ ಓ ಓ ಓ ತಾಳ ಹಿಡ್ಕೋ.
ಕೈ ಬಿಡು ಬಂಗಾರಿ, ಕೈ ಬಿಟ್ಬಿಡು, ಕೈ ಬಿಡು.
ಹಾ Apurva ಅಲ್ಲಿ.
ಇಬ್ರಿಗೂ ಬರಂಗೆ ನೀರು ಹಾಕ್ಬಿಡು ಇನ್ನೊಂಚೂರು.
ಆಗುತ್ತೆ. ಓ, ಇನ್ನೊಂದು ಚೂರು ಸಣ್ಣ ಆಗಬೇಕಾಗಿತ್ತು. ಕರೆಕ್ಟಾಗಿ ಮಾಡಿದ್ದೀನಿ ನಾನು. ಹೆಂಗೆ ಚೇಸ್ ಮಾಡೋದು? ಹಿಂಗ ಅಭ್ಯಾಸ ಇಲ್ಲ, ಚೆನ್ನಾಗಾಗಿಲ್ಲ ಅಲ್ಲ.
ಅದ್ರಲ್ಲಿ ಚೆನ್ನಾಗಿ ಚೆನ್ನಾಗಿಲ್ಲ ಅನ್ನೋದೇನೂ ಇಲ್ಲ. ನನ್ನೇನು ತೋರಿಸ್ಬೇಡ ಗುರು.
ಸಾಂಬಾರ್ಗಿಲ್ಲಿ ಒಂದು ನೋಡಿದ್ದೀನಿ.
ಒಂದಲ್ಲ ಎರಡಲ್ಲ ಆರು.
ಇವತ್ತು ಮಾರ್ನಿಂಗ್ ಇನ್ನೂ ಆರೂವರೆ, ಎಲ್ಲ ಕೆಲಸ ಆಗಿ ಇಡ್ಲಿ ಸಾಂಬಾರು ಚಟ್ನಿ ಮಾಡಿ ಅಲ್ಲೆಲ್ಲ ಸ್ವಲ್ಪ ಇದ್ದಾವೆ ಎಲ್ಲ ಮಾಡಿಟ್ಟು ಆ್ಯಂಡ್ ಕೆಲಸ ಆಲ್ಮೋಸ್ಟ್ ಮುಗಿದಿದೆ ಇವತ್ತು. ಆಫೀಸ್ ನಮ್ಮ ಅಥರ್ವ್ ಇನ್ನೂ ಮಲಗಿದ್ದಾನೆ. ಸೊ ಸೊ ಇದು ಸಂಜೆ ವ್ಲಾಗ್. ಸೊ ಕಂಟಿನ್ಯೂ ಮಾಡ್ತಿದ್ದೀನಿ. ಇವಾಗ ಆ ಥರ ಫ್ರೆಂಚ್ ಫ್ರೈಸ್ ಅಂದ, ಅದಕ್ಕೆ ಫ್ರೆಂಚ್ ಫ್ರೈಸ್ ಮಾಡಿಕೊಟ್ಟಿದ್ದೀನಿ. ಆಚೆ ಕಡೆ ಮಳೆ ಉಯ್ತಾ ಐತೆ, ಸುಮ್ಮನೆ ಮಳೆ ಬರ್ತೈತೆ. ಓಕೆ, ಸೊ ಇವಾಗ ಒಂದು ಸ್ವಲ್ಪ ಇದೆ ಎಣ್ಣೆಯಲ್ಲಿ ಹಪ್ಳ ಶೊಂಕೆ ಕರ್ದ್ಬಿಡೋಣ ಇವನ್ನ. ಕಾದತ್ತಾಗಲೇ ಎಣ್ಣೆ. ಇದು ಕುಂಬಳಕಾಯಿ ಆಮೇಲೆ ಮಂಡಕ್ಕಿ ಹಾಕಿರೋ ಹಪ್ಳ ಮಮ್ಮಿ ಮಾಡಿಕೊಟ್ಟಿರೋದು, ತುಂಬ ಚೆನ್ನಾಗೈತೆ. ಆಚೆ ಕಡೆ ಆಗಲೇ ಕತ್ಲು, ಏಳು ಗಂಟೆ time, six forty five sorry six forty five. ಪಾತ್ರೆ ಗೀತ್ರೆ ಎಲ್ಲ ತೊಳೆದೆ. ಆ್ಯಂಡ್ ಇದು ಅಥರ್ವ್ಗೆ ಅಂತ ಸಣ್ಣ ಇಡ್ಲಿ ಮಮ್ಮಿ ಕೊಟ್ಟು ಕಳಿಸಿದ್ರಿ, ಇದು ಇಡ್ಲಿ ಪಾತ್ರೆ. ಸೊ ಅವನಿಗೆ ಚಿಕ್ಕ ಚಿಕ್ಕ ಇಡ್ಲಿ ಮಾಡಿದೆ. ಆ್ಯಂಡ್ ಈ ಕಡೆ ಈಗ ರಘು ಏಯ್ಟ್ ಓ ಕ್ಲಾಕಿಗೆ ಬರ್ತಾರೆ, ಅವ್ರಿಗೊಂಚೂರು ಅನ್ನ ಇಡಬೇಕು ಅಂತ ಅನ್ನಕ್ಕಿಟ್ಟಿದ್ದೀನಿ ಈ ಕಡೆ. ಆ್ಯಂಡ್ ಸಾಂಬಾರು ಕಾಯಿಸ್ಬೇಕಿನ್ನು. ಅವಿಷ್ಟಾದರೆ ಇವತ್ತಿನ ಕೆಲಸ ಆಯಿತು. ಇಷ್ಟು ಪಾತ್ರೆ ತೊಳೆದಿಟ್ಟೆ.
Hi friends, good evening. So ಏನಪ್ಪ ಈವ್ನಿಂಗ್ ಅಂತಾಳೆ ಅಲ್ಲ ಅಂತ ಅನ್ಕೋಬೋದು. ಹೌದು, ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು.
ಯಾಕೆ ಬೆಳಗ್ಗೆಯಿಂದ ಯಾಕೆ ಸ್ಟಾರ್ಟ್ ಮಾಡಲಿಲ್ಲ?
ಏನಕ್ಕೆ ಅಂತ ಅಂದರೆ, ಬೆಳಗ್ಗೆ ನಂದು ಇವತ್ತೊಂದು ಸ್ವಲ್ಪ ಕೆಲಸ ಇತ್ತು, ಕೆಲಸ ಮಾಡ್ಕೊತಿದ್ದೆ.
ಏನಂತ ಕೆಲಸ ಆಯಿತು
ಸೊ ಅದಕ್ಕೋಸ್ಕರ
ಹೇಳ್ಬೇಕದ್ನ, ಏನು ಕೆಲಸ ಆಯಿತು ಏನು ಅಂತ.
ನಾನು ಒಂದು ಪ್ರಾಜೆಕ್ಟ್ ಮಾಡ್ತಿದ್ದೀನಿ ಫ್ರೆಂಡ್ಸು. ಆ ಆ ಕೆಲಸನೇ ಇವತ್ತು ಬೆಳಗ್ಗೆಯಿಂದ ನನ್ನ ಟೈಮ್ ಹಿಡಿದ್ಬಿಡ್ತು.
ಇನ್ನು ಎಷ್ಟು ದಿನ ಮಾಡ್ತೀಯಾ?
ಅದಕ್ಕೋಸ್ಕರ ಅದೆಲ್ಲ ಒಂದು ಮನೆ ಆಗಿ ನಿಂತ್ಕೋಬೇಕು ಅಂತಂದರೆ ಒಂದೆರಡು ದಿನದಲ್ಲೇ ಹಾಕಿ ಕೊಡೋಕ್ಕಾಗಲ್ಲ.
ಹಾಂ ಹಾಂ
ಅದು ರಿವೈಸ್ ಆಗಿ ಚೇಂಜ್ ಮಾಡಿ ಚೇಂಜ್ ಮಾಡಿ ಚೇಂಜ್ ಮಾಡಿ ನೋಡಿ ಮಾಡಬೇಕು.
ಹಾಂ ಹಾಂ ಹಾಂ
ಅವ್ರಿಗೆ ಗೊತ್ತಿಲ್ಲಾರ್ದವ್ರಿಗೆಲ್ಲ ಏನು ಹೇಳೋಣ ಹೇಳಿ ಫ್ರೆಂಡ್, ಹೌದಿಲ್ಲ?
ಕರೆಕ್ಟ್ ಕರೆಕ್ಟ್, ಅದಕ್ಕೆ ಕೇಳಿ ತಿಳ್ಕೊತಾ ಇದೀವಿ ನಾವು.
ಅಷ್ಟೇ. ಓಕೆ, ಆ್ಯಂಡ್ ನಾಳೆ ಬಂದು ಹುಣ್ಣಿಮೆ, ಥರ್ಸ್ಡೇ ನಾಳೆ ಹುಣ್ಣಿಮೆ.
ಹಾಂ,
ಸೊ ಹುಣ್ಣಿಮೆಗೆ ಹೂವು ಇರಲಿಲ್ಲ, ಹೂವು ತಗೊಂಬರೋಣ ಅಂತ ಇಲ್ಲಿಂದ ಅಲ್ಲಿಗೆ ನಡ್ಕೊಂಡು ಹೋಗೋಣ ನಡ್ಕೊಂಡು ಹೋಗ್ಬೇಕು. ಆ್ಯಂಡ್ ನಮಗೂ ವಾಕ್ ಆಗುತ್ತೆ ಅಂತೇಳಿ ವಾಕ್ ಆಗುತ್ತಲ್ಲ ಅಂಥೇಳಿ ಹೋಗ್ತಿದ್ದೀವಿ.
ಇಲ್ಲಿಂದ ಅಲ್ಲಿಗೆ, ಎಲ್ಲಿಗೆ?
ಗಾಡಿಯಲ್ಲಾದರೆ ಸುಮ್ಮನೆ ತಿಂದಿದ್ದೆಲ್ಲ ಹಂಗೆ ಇರ್ತತೆ, ಅದು ಡೈಜೆಷನ್ನೇ ಆಗಲ್ಲ. ಸ್ವಲ್ಪ ವಾಕ್ ಮಾಡಿದರೆ ಚೆನ್ನಾಗಿ ಅಂತ ನಡ್ಕೊಂಡೇ ಹೋಗ್ತಿರೋದು. ಆ್ಯಂಡ್ ಇಲ್ಲಿ ಒಂದು ಸೀನ್ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ಅಲ್ಲಿ ಇವನ್ನ ನಡ್ಕೊಂಡು ಕರ್ಕೊಂಡು ಹೋಗೋಕೆ ಇಂಪಾಸಿಬಲ್ಲು, ಅಳಕ್ಕೆ ಎತ್ಕೋ ಎತ್ಕೋ ಅಂತ ಅನ್ನೋಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಸೊ ಇದೊಂದು ನಮಗೆ ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಓಕೆ, ಇದರಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೇನು ಬಂತು ಕೋಳಿ ಅಂಗಡಿಯಿಂದ ರೈಟ್ ಸೈಡ್ ಕ್ರಾಸ್ ಆಗಿಬಿಟ್ರೆ ಹಾಗೆ ಹೋಯ್ತು. ಓಕೆ, ಹೋಗಿ ಹೂವು ಎಲ್ಲ ತರಬೇಕು, ತರೋಣ ಬನ್ನಿ. ಆ್ಯಂಡ್ ಈ ವ್ಲಾಗ್ ತಿರ್ಗಾ ನಾಳೆನೂ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ನಾಳೆ ಎಂಡ್ ಮಾಡ್ತೀನಿ.
ಏನ್ ಬರುತ್ತೆ?
ಪಪ್ಪ ಹಾಡು ಹೇಳಿದ್ರೆ ಏನಾಗುತ್ತಮ್ಮ?
ಬರ್ತೇವೆ.
ನಾಯಿ ಬರ್ತಾವ?
ಆ
ನೀನ್ ಹಾಡು ಹೇಳಪ್ಪ, ಏನ್ ಬರುತ್ತೆ ನೋಡೋಣ.
ಲಾಯಿ ಬರ್ತದೆ,
ಹಾ,
ಲಾಯಿ ಬರ್ತೇವೆ.
ಅಲ್ಲಮ್ಮ, ಪಪ್ಪ ಚೆನ್ನಾಗಿ ಹಾಡು ಹೇಳ್ತಾರಲ್ಲ, ನಾಯಿ ಯಾಕೆ ಬರ್ತವೆ ಹೇಳು?
ಲಾಲೋ ಹಿಂದೆ ನಾಯಿ ಬಂದ್ಲೋ ಅಲ್ಲೋ ನಾಯಿ
ಯಾವೆಲ್ಲ ಇಲ್ಲಿರ್ತವೆ, ಅಲ್ಲಿ ಚಿಕನ್ದು ಇದು ಇರೋದಕ್ಕೆ ನಾಯಿಗಳು ಇಲ್ಲೇ ಸುತ್ತಾಡ್ತಿರ್ತವೆ, ವಾಸನೆ ಗಬ್ಬು.
ಲೋಲ ಇಲ್ಲೊಲ್ಲ.
ಹೇಳು, ಅದ್ರಲ್ಲಿ ಬರುತ್ತದು, ನಿಂಗೆ ಯಾವ್ದು ಬೇಕಾದ್ರಲ್ಲಿ ಹೇಳು. ಅದು ಮೈಕ್ ಆನ್ ಮಾಡ್ಬಿಟ್ಟು ಹೇಳು.
ಮೈಕ್ ಆನ್ ಮಾಡಪ್ಪ. ಲೈಟ್ಸ್ ಇಂದ ಬರೋದು ಇದು. ನೀನ್ ಹೇಳು, ಗೊಂಬೆ ಹೇಳ್ತೈತೆ ಹೇಳು.
ಗೊಂಬೆ ಹೇಳ್ತೈತೆ, ಮತ್ತೆ ಹೇಳ್ತೈತೆ, ನೀನ ರಾಜಕುಮಾರ ದನ ದನ
Sounds kind of like the magnetic.
ರಿಸಲ್ಟ್ಸ್
ಗೊಂಬೆ ಹೇಳ್ತೀನಿ.
ಹ್ಞೂ, ಪ್ರೆಸ್ ಮಾಡು. ಓಕೆ,
ಓಕೆ.
ನೀನು ಅಲ್ಲಿ ಓಕೆ ಪ್ರೆಸ್ ಮಾಡೋ ತಿರುಗಿ ಓಕೆ ಅಂತ ಹೇಳೀಗ.
जादुई छतरी।
ಚಾರ್ಜರ್.
चुन्नू अपने माँ बाप के साथ वर्षापुर नाम के
ಆ ಆ
ಗೊಂಬೆ ಅದು ಬೇಕಾ?
गांव।
I think so. Uh, what are the gaggi? I what are the what are the what are the what are the
ಕೆಳಗೆ ಕೆಳಗೆ water ಕೆಳಗೆ ಪಕ್ಕಕ್ಕಿರೋದ್ balloons.
Papa balloon.
Why use a mouthwash after
You want duster?
Yes, a little duster. Why you this you wrong?
Okay, okay, let me hold the pen. Come on, give me. Okay, you want me to hold the pen? Which one you want? Which help you want? You want me to hold the pen or duster?
I put there.
Okay, duster you want me to keep here? Okay.
This?
Yes.
This is set it.
So you want to rub that one? Yes.
Yes.
Mm-hmm. Go ahead. Hmm. Yes.
ಇದೇ coste.
Oh, sorry, I forgot. Okay.
You draw it once again.
So, yes, see, this is the pen. Okay. And you, you put your finger like this and put the fi-, this one pen like this.
ಹಿಂಗಿಟ್ಕೊಂಡೆ.
First put your fingers, join your fingers here. No, let me hold. No, not, no, you keep, hold this pen in your left hand. Okay, okay. Now, now, now you make, now you put your finger here. Okay, yes. Then put a pen on top of that one. Now this one on top. Yes. Write it down.
Yeah, I really check.
Yeah.
What's the time?
Yeah.
There is a snake coming.
Okay.
What's the time there is a snake coming?
Mm-hmm.
Big snake coming.
Big snake. Okay.
What's the time there is elephant?
Okay.
There is his tummy.
Mm-hmm.
There is mouth.
How big is uh, elephant tummy?
Big elephant tummy.
Okay. Mm-hmm. Yeah, write it down.
Here,
Write it down. It is very nice.
here legs, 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 legs.
Mm-hmm. Okay. Okay. How many legs? No, no, no. That is correct. Total four legs.